ಇನ್ನು ಶನಿವಾರ ಸಂಜೆ ಬೆಳಕಿಗೆ ಬಂದ ಬೆಂಗಳೂರು ಉತ್ತರ ಬಂಡಪ್ಪ ಗಾರ್ಡನ್ ಮುತ್ಯಾಲಯ ನಗರದ ನಿವಾಸಿಗಳಾದ ಸೀತಾಲಕ್ಷ್ಮಿ ಯಾನೆ ಲಕ್ಷ್ಮಿ ಹಾಗೂ ಆಕೆಯ ಮಗ ಆದಿತ್ಯ ಇವರ ಸಾವು ಹಲವಾರು ಅನುಮಾನಗಳನ್ನ ಹುಟ್ಟುಹಾಕಿದೆ.
ಮೃತ ಲಕ್ಷ್ಮಿ ತಲೆಗೆ ಏಟು ತಗಲಿದ್ದು ಕಲ್ಲಿನಿಂದ ಜಜ್ಜಿ ಗಾಯಗಳಾಗಿರುವ ಸಾಧ್ಯತೆ ದಟ್ಟವಾಗಿದೆ. ಆದರೆ ಆದಿತ್ಯನ ಸಾವು ಆತ್ಮಹತ್ಯೆ ಎಂಬ ಶಂಕೆ ಬಲವಾಗಿದ್ದು, ತಾಯಿಯನ್ನೇ ಕೊಂದು ನಂತರ ಆದಿತ್ಯ ಆಕೆಯ ವೇಲಿನಿಂದಲೇ ನೇಣು ಬಿಗಿದುಕೊಂಡಿರುವ ಬಗ್ಗೆಯೂ ಅನುಮಾನಗಳು ಟಿಸಿಲೊಡೆದಿದೆ. ಭಟ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದ್ದು, ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕಲಾಗುತ್ತಿದೆ. ಮೃತರ ಕುಟುಂಬ ವರ್ಗದವರಿಗೆ ಶವಗಳನ್ನು ಹಸ್ತಾಂತರಿಸಿ ನಂತರ ಸ್ಥಳೀಯರ ಸಹಾಯದೊಂದಿಗೆ ಭಟ್ಕಳ್ ಬಂದರ್ ರೋಡ್ ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರ ನಡೆಸಲಾಯಿತು. ಅಷ್ಟಕ್ಕೂ ಸಾಯುವ ಮುನ್ನ ಮಗನ ಮದುವೆಯೇ ಸೀತಾಲಕ್ಷ್ಮಿಗೆ ತಲೆನೋವಾಗಿತ್ತೆ? ಇಂತಹದೊಂದು ಪ್ರಶ್ನೆ ಇದೀಗ ಕಾಡುತ್ತಿದೆ. ಅರವತ್ಮೂರು ವರ್ಷದ ಮೃತ ಸೀತಾಲಕ್ಷ್ಮಿ ಸಭ್ಯ ಬ್ರಾಹ್ಮಣ ಕುಟುಂಬದ ಹೆಣ್ಣು ಮಗಳು. ಶೃಂಗೇರಿ ಕಮ್ಮರಡಿಯಲ್ಲಿ ಈಕೆಯ ತವರು ಮನೆಯಿದೆ. ಈಕೆಗೆ ಮೂವರು ಸಹೋದರರು, ಓರ್ವ ತಂಗಿ ಇದ್ದಾಳೆ. ಗಂಡ ಬಿ ಎನ್ ನಾಗರಾಜ್ ಅವರೊಂದಿಗೆ ಮುಂಬೈನಲ್ಲಿ ನೆಲೆಸಿದ್ದ ಸೀತಾಲಕ್ಷ್ಮಿ ಹದಿನೈದು ವರ್ಷಗಳ ಹಿಂದೆ ಗಂಡನೊಂದಿಗೆ ಬೆಂಗಳೂರಿನಲ್ಲಿ ನೆಲೆ ಕಂಡುಕೊಂಡಿದ್ದು, ಹನ್ನೆರಡು ವರ್ಷಗಳ ಹಿಂದಷ್ಟೇ ಈಕೆಯ ಪತಿ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಲಭಿಸಿದೆ. ಇವರಿಗೆ ಇರುವುದು ಓರ್ವನೇ ಪುತ್ರ, ಆತನೇ ಮೃತ ಆದಿತ್ಯ. ಬೆಂಗಳೂರಿನಲ್ಲಿ ಉಳಿದುಕೊಳ್ಳಲು ಇವರಿಗೆ ಯಾವುದೇ ಸಮಸ್ಯೆ ಇದ್ದಿರಲಿಲ್ಲ. ಸೀತಾಲಕ್ಷ್ಮಿ ಸಹೋದರನೇ ತಾಯಿ ಮಗನಿಗೆ ಮನೆಯನ್ನ ನೀಡಿದ್ದು, ಇಬ್ಬರು ಅನ್ಯೋನ್ಯವಾಗಿ ಅಲ್ಲಿಯೇ ವಾಸಿಸುತ್ತಿದ್ದರು. ಗಾರ್ಮೆಂಟ್ ಫ್ಯಾಕ್ಟರಿಯೊಂದರಲ್ಲಿ ಲೆಕ್ಕಿಗರಾಗಿ ಕೆಲಸ ಮಾಡಿಕೊಂಡಿದ್ದ ಸೀತಾಲಕ್ಷ್ಮಿಯವರು ಎರಡು ಮೂರು ವರ್ಷಗಳ ಹಿಂದೆ ನಿವೃತ್ತರಾಗಿ ಮನೆಯಲ್ಲೇ ಕಾಲ ಕಳೆಯುತ್ತಿದ್ದರು. ಮಗ ಆದಿತ್ಯ ಡಿಪ್ಲೊಮಾ ಓದಿಕೊಂಡಿದ್ದು ಬೆಂಗಳೂರಿನಲ್ಲಿಯೇ ಕಂಪನಿಯೊಂದರಲ್ಲಿ ಕೆಲಸ ಸೇರಿಕೊಂಡಿದ್ದ. ಆದಿತ್ಯನಿಗೆ ಮಾಸಿಕ ಸಂಬಳವೇ ನಲವತ್ತು ಐವತ್ತು ಸಾವಿರ ಇತ್ತು ಎನ್ನುತ್ತಾರೆ ಅವರ ಕುಟುಂಬದವರು. ಆದ್ರೆ ತಾಯಿಗಾಗಲಿ ಮಗನಿಗಾಗಲಿ ಯಾವುದೇ ರೀತಿಯಲ್ಲಿ ಆರ್ಥಿಕ ಸಮಸ್ಯೆ ಇದ್ದಿರಲಿಲ್ಲ. ಸಾಲದೆಂಬಂತೆ ಇಬ್ಬರು ಓಡಾಡಲು ಕಾರನ್ನ ಖರೀದಿಸಿದ್ದರು. ಆದ್ರೆ ತಾಯಿ ಮಗನನ್ನ ಕಾಡುತ್ತಿದ್ದಿದ್ದು ಕೂಡಿ ಬಾರದ ಮದುವೆ ಸಂಬಂಧ.
ನೋಡಲು ಸ್ವಲ್ಪ ದಪ್ಪಗಾಗಿದ್ದ ಆದಿತ್ಯನಿಗೆ ಐದಾರು ಕಡೆ ಹೆಣ್ಣು ನೋಡಲಾಗಿದ್ದರೂ ಎಲ್ಲಿಯೂ ಮದುವೆ ಸಂಬಂಧ ಕೂಡಿ ಬಂದಿರಲಿಲ್ಲ. ಇದರಿಂದ ತಾಯಿ ಹಾಗೂ ಮಗ ಇಬ್ಬರು ಒತ್ತಡಕ್ಕೆ ಒಳಗಾಗಿದ್ದರು ಎಂಬ ಮಾಹಿತಿ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದೆ. ಎಲ್ಲಿಗೆ ಹೋಗುವುದಾದರೂ ತಾಯಿಯೊಂದಿಗೆ ಹೋಗುತ್ತಿದ್ದ ಆದಿತ್ಯ ಮೂರ್ನಾಲ್ಕು ದಿನಗಳ ಹಿಂದಷ್ಟೇ ಕಾರನ್ನು ಬಿಟ್ಟು ರೈಲಿನಲ್ಲಿ ಮುರುಡೇಶ್ವರಕ್ಕೆ ಬಂದಿದ್ದ. ಸೆಪ್ಟೆಂಬರ್ ಹದಿನಾರು ಬೆಳಿಗ್ಗೆ ಹನ್ನೊಂದು ಗಂಟೆಯವರೆಗೆ ಚಾಲ್ತಿಯಲ್ಲಿದ್ದ ಅವರ ಮೊಬೈಲ್ ನಂತರ ಸ್ವಿಚ್ ಆಫ್ ಆಗಿದೆ. ಸಾಯುವುದಕ್ಕಾಗಿಯೇ ಮುರುಡೇಶ್ವರಕ್ಕೆ ಬಂದಿದ್ದರೆ ಎನ್ನುವ ಪ್ರಶ್ನೆಗೆ ಇನ್ನಷ್ಟೇ ಉತ್ತರ ಸಿಗಬೇಕಾಗಿದೆ. ಅನುಮಾನ ಕಡೆ ಮಾಡಿಕೊಟ್ಟಿತ್ತು ಆದಿತ್ಯನ ನಡೆ. ತಾಯಿ ಮತ್ತು ಮಗನ ಸಾಯುವ ಮುನ್ನ ಆದಿತ್ಯ ನಡೆದುಕೊಂಡ ರೀತಿ ಅನುಮಾನ ಮೂಡಿಸುತ್ತಿದೆ. ವಿಶೇಷ ಎಂದರೆ ಮುರುಡೇಶ್ವರದಲ್ಲಿ ಆದಿತ್ಯನ ನಡೆದುಕೊಂಡ ರೀತಿ ಮತ್ತೊಂದು ಅನುಮಾನಕ್ಕೆ ಕಾರಣವಾಗಿದೆ. ಕೈಯಲ್ಲಿ ಸಾವಿರ ರೂಪಾಯಿ ಹಿಡಿದಿದ್ದ ಆದಿತ್ಯ ಅಲ್ಲಿ ವ್ಯಕ್ತಿಯೋರ್ವರ ಬಳಿ ತಾನು ಒಂದು ಸಾವಿರ ರೂಪಾಯಿ ನಗದು ನೀಡುತ್ತೇನೆ, ನೀವು ಗೂಗಲ್ ಪೇನಲ್ಲಿ ನನ್ನ ಖಾತೆಗೆ ವರ್ಗಾಯಿಸಬಹುದೇ ಎಂದು ಕೇಳಿದ್ದ. ಆನ್ಲೈನ್ ಟಿಕೆಟ್ ಬುಕ್ ಮಾಡಲು ಗೂಗಲ್ ಪೇ ಮೂಲಕ ಹಣ ಹೊಂದಿಸುವ ತೀರ್ಮಾನಕ್ಕೆ ಆತ ಬಂದಿದ್ದು, ಬೆಂಗಳೂರಿಗೆ ವಾಪಸ್ ಹೋಗಲು ಮುಂದಾಗಿದ್ದರೆ ಅಥವಾ ಆನ್ಲೈನ್ ವರ್ಗಾವಣೆಯ ಉದ್ದೇಶ ಏನು ಎನ್ನುವುದು ಇನ್ನೂ ನಿಗೂಢವಾಗಿ ಉಳಿದಿದೆ. ಬೆಂಗಳೂರಿನಿಂದ ಮುರುಡೇಶ್ವರಕ್ಕೆ ಬರುವಾಗ ತಾಯಿ ಮಗ ತಂದಿದ್ದ ಬ್ಯಾಗ್, ಮೊಬೈಲ್ ಮತ್ತಿತರ ಸರಕಿಗಾಗಿ ಘಟನಾ ಸ್ಥಳದಲ್ಲಿ ಪೊಲೀಸರು ಹುಡುಕಾಟ ನಡೆಸಿದ್ದು ಎಲ್ಲಿಯೂ ಪತ್ತೆಯಾಗಲಿಲ್ಲ. ಅಲ್ಲದೆ ತಾಯಿ ಹಾಗೂ ಮಗನ ಆಧಾರ್ ಕಾರ್ಡುಗಳನ್ನು ಕತ್ತರಿಸಲಾಗಿದ್ದು, ಸತ್ತವರ ಬಗ್ಗೆ ಮಾಹಿತಿ ಸಿಗದೇ ಇರಲಿ ಎಂದು ಆದಿತ್ಯ ಇಂತಹ ಪ್ರಯತ್ನಕ್ಕೆ ಕೈ ಹಾಕಿರಬಹುದೇ ಎನ್ನುವ ಪ್ರಶ್ನೆಯೂ ಎದ್ದಿದೆ. ಮೃತರ ಬಗ್ಗೆ ಇರುವ ಅನುಮಾನಗಳನ್ನು ದೃಢಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ತಾಯಿ ಹಾಗೂ ಮಗ ವಾಸಿಸುತ್ತಿದ್ದ ಮನೆಯನ್ನ ಶೋಧ ನಡೆಸಲು ಪೊಲೀಸರು ಮುಂದಾಗಿದ್ದಾರೆ. ಆತ ಸಾಯುವ ಮುನ್ನ ಕರೆ ಮಾಡಿದ ವ್ಯಕ್ತಿಗಳನ್ನ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕಲಾಗುವುದು ಎಂದು ಪೊಲೀಸರು ತಿಳಿಸಿದ್ದಾರೆ. ಹಾಗಿದ್ದಲ್ಲಿ ಸಾಯುವ ಮುನ್ನ ಹಡೀನ್ ಬೀಚ್ಗೆ ಬಂದಿದ್ದಾದ್ರೂ ಏಕೆ? ಮುರುಡೇಶ್ವರಕ್ಕೆ ಬಂದವರು ಭಟ್ಕಳ್ ಹಡೀನ್ ಬೀಚ್ಗೆ ಯಾಕೆ ಬಂದರು ಎನ್ನುವ ಪ್ರಶ್ನೆ ತನಿಖಾಧಿಕಾರಿಗಳಿಗೂ ಕಾಡುತ್ತಿದೆ. ಭಟ್ಕಳ್ ತಾಲೂಕಿನ ಹಡೀನ್ ಬೀಚ್ ಕರ್ನಾಟಕ ಕರಾವಳಿಯ ಸುಂದರ ಕಡಲ ತೀರಗಳ ಪೈಕಿ ಒಂದಾಗಿದೆ. ಮೃತ ಆದಿತ್ಯ ಹಾಗೂ ಆತನ ತಾಯಿ ಹಡೀನ್ ಬೀಚ್ಗೆ ಬರಲು ಮನಸ್ಸು ಮಾಡಿದ್ದು ಏಕೆ? ಗೂಗಲ್ನಲ್ಲಿ ಸುತ್ತಮುತ್ತಲಿನ ಬೀಚ್, ಪ್ರವಾಸಿ ಸ್ಥಳಗಳನ್ನು ಹುಡುಕಾಡಿ ಹೆಚ್ಚು ಜನರು ಓಡಾಡದ ಭಟ್ಕಳ್ ಪಟ್ಟಣಕ್ಕೆ ದೂರವೇ ಇರುವ ಈ ಹಡೀನ್ ಬೀಚ್ ಸಾವಿಗೆ ಯೋಗ್ಯ ಎಂದು ಆದಿತ್ಯ ಅಂದುಕೊಂಡನ? ಅದಕ್ಕೆ ಆಟೋ ಏರಿ ಹಡೀನ್ ಬೀಚ್ ತಲುಪಿದ್ರ? ಆಟೋದಲ್ಲಿ ಬೀಚ್ಗೆ ಕರೆದುಕೊಂಡು ಹೋದ ಆಟೋ ಚಾಲಕ ಯಾರು? ಅಥವಾ ತಾಯಿ ಮಗನ ಸಾವಿನಲ್ಲಿ ಮೂರನೇ ವ್ಯಕ್ತಿಗಳ ಕೈವಾಡ ಇದೆಯೇ? ಪ್ರಶ್ನೆಗಳಿಗೆ ತನಿಖೆಯಿಂದಲೇ ಉತ್ತರ ಸಿಗಬೇಕಿದೆ. Vasanth Devadiga, Karavali Munjavu digital, Bhatkal.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.